So guys, welcome back with another videos. ಇನ್ನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಈ ಪ್ರೋಮೋದಲ್ಲಿ ಧ್ರುವಂತ್ ಮತ್ತು ಗಿಲ್ಲಿ ಇವರಿಬ್ಬರ ಮಧ್ಯ ಒಂದಿಷ್ಟು ಮಾತಿಗೆ ಮಾತಾಗಿ ಜಗಳ ಆಗ್ತಿರುವಂಥದ್ದು. ಇಲ್ಲಿ ಯಾರು ಸರಿ ಯಾರು ತಪ್ಪೆಲ್ಲ ಕೂಡ ಡೀಟೇಲ್ ಮಾತಾಡೋಣ. ಈಗ ಪ್ರೋಮೋ ನೋಡ್ಕೊಬೇಡ, ಆಮೇಲೆ ಡೀಟೇಲ್ ಮಾತಾಡೋಣ ಬನ್ನಿ.
ಹೊಸ ವರ್ಷದ ಸಂಭ್ರಮವನ್ನು ಆಚರಿಸುವ ಸಲುವಾಗಿ ಇಲ್ಲಿನ ಸದಸ್ಯರು ಆಗು ಹೋಗುಗಳ ಬಗ್ಗೆ ಸಾಂಗ್ ಅನ್ನು ರಚಿಸಬೇಕು.
ಸೆಲೆಬ್ರೇಷನ್ ಆಗು ಹೋಗು
ನಾವು ದಿನ ಕುಡಿಯೋದು ಹಾಲು, ಧ್ರುವಂತೋಗಿ ಕ್ಲೀನು ಮಾಡಿ ಡೈನಿಂಗು ಹಾಲು.
ನನ್ನ ಹೆಸರು ಬಂದ್ರೆ ಮಾತ್ರ ನೀನ್ ಹಿಂಗೆಲ್ಲ ಆಡಿದ್ರೆ ಅರ್ಧ ಹಾಕ್ಬಿಡ್ತೀನಿ ನಾನು.
ಎಲ್ರ ಬಗ್ಗೆನೂ ಬರೀತಾವೆ. ಬರ್ಬೇಕು.
ಒಂದು ಅಸಹ್ಯ ಅವನ್ ಮಾತ್ರ ಇಟ್ಕೊಳ್ಳೋದು.
ಪಸಯ್ಯ ಬೇಡ ಅಣ್ಣ.
ನೀನ್ ಹೋಯ್ತಾರ ನಿನ್ ಮನೆಗ್ ಬಂದಿಲ್ಲ ಕಣಲೇ.
ನನಗೆ ಅಣ್ಣ ಟ್ರಿಗ್ಗರ್ ಮಾಡ್ಬೇಡ, ಹೋಗು.
ಏ ಏನ್ ಮಾಡ್ತೀಯ ನೀನು?
ಉಗ್ರಲ್ಲಿ ಹೊಡೆಸಾಯ್ಸ್ಬಿಡ್ತೀನಿ ಹೋಗು.
ಏನ್ ಮಾಡ್ತೀಯ? ಓಡಿ.
ಉಗ್ರಲ್ಲಿ
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಕಾಟ್ಲೆ ಗಿಲ್ಲಿ ಉಗ್ರಲ್ಲಿ ಹೊಡೆದ್ಬಿಟ್ಟು ಸಾಯ್ತಾರೆ ಯಾರಾದ್ರೂ, ಸಾಯಿಸೋಕ್ಕಾಗುತ್ತಾ? <laughs> ಕಾಟ್ಲೆ ವ್ಯಕ್ತಿ ಇರಲಿ ಒಂದು ಕಡೆ ಹೇಳೋಣ. ಬಟ್ ಏನಪ್ಪ ಅಂದರೆ ಇಲ್ಲಿ ಧ್ರುವಂತ್ ಮತ್ತು ಗಿಲ್ಲಿ ಮಧ್ಯೆ ತುಂಬ ವಿಷಯಗಳಾಗ್ತದೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ. ಜೊತೆಗೆ ಇಲ್ಲಿ ಒಂದು ವಿಷಯ ಏನಪ್ಪ ಅಂದರೆ ಬಿಗ್ ಬಾಸ್ ಅವರು ಏನು ಮಾಡಿ ಅಂತಾರೋ ಅದನ್ನು ಮಾಡಬೇಕಾಗಿರುವಂಥದ್ದು ಇಲ್ಲಿರುವಂಥ ಸ್ಪರ್ಧಿಗಳ ಕರ್ತವ್ಯ ಆಗಿರುತ್ತೆ. ಬಟ್ ಅದನ್ನು ಫನ್ನಾಗಿ ತಗೊಂಡ್ರೆ ಎಲ್ಲ ಕೂಡ ಫನ್ ಆಗಿರುತ್ತೆ. ಬಟ್ ಅದು ಇಲ್ಲಿ ಫನ್ನಾಗಿ ತಗೊಂಡಂಗೆ ಕೂಡ ಕಾಣಿಸ್ತಾ ಇಲ್ಲ. ಆ್ಯಂಡ್ ಇಲ್ಲಿ ಒಂದು ವಿಷಯ ಏನಪ್ಪ ಅಂದರೆ ಇರುವಂಥ ಸ್ಪರ್ಧೆಗಳ ಮಧ್ಯೆ ಆಲ್ರೆಡಿ ಒಂದಿಷ್ಟು ವಿಷಯಗಳಾಗ್ತಿರೋದ್ರಿಂದ ತುಂಬ ಸಿಂಪಲ್ ಆಗಿರುವಂಥ ವಿಷಯಗಳು ಕೂಡ ಟ್ರಿಗರ್ ಆಗಿ ಅದು ನೆಕ್ಸ್ಟ್ ಲೆವೆಲ್ ಗಲಾಟೆ ಆಗ್ತಾಯಿದೆ. ಆ್ಯಂಡ್ ಸುಮ್ಮನೆ ಬೇಕು ಬೇಕು ಅನ್ನೋ ರೀತಿ ಜಗಳಗಳಾಗಿದ್ದಾಗ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಆ್ಯಂಡ್ ಅದನ್ನು ನೋಡೋಕೆ ಸ್ವಲ್ಪ ಇರಿಟೇಷನ್ ಕೂಡ ಆಗುತ್ತೆ. ನಿಮ್ಮ ಪ್ರಕಾರ ಇಲ್ಲಿ ಗಿಲ್ಲಿ ಸರಿನಾ ಧ್ರುವಂತ್ ಸರಿನಾ ಹೇಳಿ, ಮುಂದೆ ಅದ್ರ ಬಗ್ಗೆ ಮಾತಾಡ್ತೀನಿ. ಆ್ಯಂಡ್ ನಮ್ಮ ಬಿಗ್ ಬಾಸ್ ಮನೇಲಿ ಇವಾಗ ಹೊಸ ವರ್ಷದ ಒಂದು ಸೆಲೆಬ್ರೇಷನ್ ಶುರುವಾಗ್ತಿದೆ. ನೀವು ನೋಡ್ತಾ ಇರ್ಬೋದು, ನಮ್ಮ ಮನೆ ಹೆಣ್ಮಕ್ಳು ತುಂಬ ಚೆನ್ನಾಗಿ ರೆಡಿ ಆಗಿದ್ದಾರೆ. ಅವರ ಮುಖದಲ್ಲಿ ಆ ಖುಷಿ ಕೂಡ ನೋಡ್ತಾ ಇರ್ಬೋದು. ಹೆಣ್ಮಕ್ಳು ಅಂತ ಬಂದಾಗ ಆ ಖುಷಿ ಪಡೋದು ಮತ್ತು ಆ ಸೆಲೆಬ್ರೇಟ್ ಮಾಡೋದು ಸ್ವಲ್ಪ ಜಾಸ್ತಿ ಇರುತ್ತೆ ಕಾಣಿಸ್ತಿದೆ. ಆ್ಯಂಡ್ ಎಲ್ಲರೂ ಕೂಡ ಸಖತ್ತಾಗಿ ರೆಡಿ ಆಗಿದ್ದಾರೆ ಅಂತ ಕೂಡ ಹೇಳ್ಬೋದು. ಹಾಗಂತ ನಮ್ಮ ಗಂಡು ಮಕ್ಳು ಹೆಂಗೆ ಕಡಿಮೆನಾ? ನೀವು ಸ್ಕ್ರೀನ್ ಮೇಲೆ ನೋಡಿ, ವಾವ್, ಎಲ್ಲ ಸಖತ್ತಾಗಿ ರೆಡಿ ಆಗಿದ್ದಾರೆ. ಎಲ್ಲರೂ ಕೂಡ ವಿಶ್ ಕೂಡ ಮಾಡ್ತಿರೋ ರೀತಿ ಕಾಣಿಸ್ತಿರುವಂಥದ್ದು. ಸೂಪರ್ ಆಗಿದ್ದಾರೆ ಗುರು, ಎಲ್ಲರೂ ಕೂಡ ಸಖತ್ತಾಗಿ ರೆಡಿ ಆಗಿದ್ದಾರೆ. ಗುಡ್. ಇದಾದ ಮೇಲೆ ನಮ್ಮ ಬಿಗ್ ಬಾಸ್ ಅವರು ಒಂದು ಹಾಡು ಬರೆಯೋದಕ್ಕೆ ಕೇಳಿದ್ದಾರೆ. ಅಲ್ಲಿ ಇನ್ನೊಂದು ಮೆನ್ಷನ್ ಮಾಡಿದ್ದಾರೆ, ಏನಂತಾರೆ ಅಂದರೆ ಆಗು ಹೋಗು ಅನ್ನೋದನ್ನ, ಓಕೆನಾ? ಅಂದರೆ ಅಲ್ಲಿ ನಡೆಯುವಂಥ ವಿಷಯಗಳು ಏನು ನಡೀತಿರುತ್ತೆ, ಇವ್ರು ಏನು ಸ್ಪರ್ಧೆಗಳು ಮಾಡ್ತಾ ಇರ್ತಾರೆ, ಅದನ್ನು ಇಟ್ಕೊಂಡು ನೀವು ಸಾಂಗ್ನ ಮಾಡಬೇಕಾಗತ್ತೆ ಅಂದ್ಬಿಟ್ಟು ಹೇಳಿರುವಂಥದ್ದು. ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಓಕೆನಾ? ಇದು ಮಾಡೋಕ್ಕೆ ಕೂತಿರುವಂಥದ್ದು ಯಾರಪ್ಪ ಅಂದರೆ ಗಿಲ್ಲಿ ನಟ ಅವರು. ಅದು ಕೂಡ ಧನುಷ್ ಅವರು ಹೋಗ್ತಾ ಇರ್ತಾರೆ. ಇನ್ನೊಂದು ಸ್ಕ್ರೀನ್ ಮೇಲೆ ನೋಡ್ಬೋದು, ಅಲ್ಲಿ ರಘುಣ ಕೂತಿದ್ದಾರೆ. ಆ್ಯಂಡ್ ಇಲ್ಲಿ ಧ್ರುವಂತ್ ಅವರು ಮಲಗಿದ್ದಾರೆ ಅಲ್ಲೇ ಕೂತ್ಕೊಂಡು, ಹೆಂಗೆ ಬರೀತಾರೆ ಹೆಂಗೆ ಕತೆ ಅಂತ ನೋಡ್ತಾ, ಓಕೆನಾ? ಸೊ ಇಲ್ಲಿಂದ ಒಂದಿಷ್ಟು ವಿಷಯಗಳು ಶುರುವಾಗಿದೆ, ಓಕೆನಾ? ಸೊ ಆ ವಿಷಯಗಳನ್ನ ಪ್ರೊಮೋಗಳು ನೋಡ್ತಾ ರಿಯಾಕ್ಷನ್ ಕೊಡ್ತಾ ಡೀಟೇಲ್ ಮಾತಾಡೋಣ ಬನ್ನಿ.
ಹೊಸ ವರ್ಷದ ಸಂಭ್ರಮವನ್ನು ಆಚರಿಸುವ ಸಲುವಾಗಿ ಇಲ್ಲಿನ ಸದಸ್ಯರು
ಸೆಲೆಬ್ರೇಷನ್ ಸೂಪರ್, ಇದನ್ನು ಕೇಳಿಸ್ಕೊಳ್ಳಿ ಕಟ್ಟಾಗಿ, ಓಕೆನಾ? ಸದಸ್ಯರು ಎಲ್ಲರೂ ಬರೀಬೋದು ಅಂತ ಅನ್ಸುತ್ತೆ.
ಆಗು ಹೋಗುಗಳ
ಆಗು ಹೋಗುಗಳ ಬಗ್ಗೆ
ಬಗ್ಗೆ ಸಾಂಗ್ ಅನ್ನು ರಚಿಸಬೇಕು.
ನಾವು
ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅಂದರೆ ಅವ್ರು ಏನೇನು ಮಾಡ್ತಾರೆ ಅದನ್ನೇ ಮೇನಾಗಿ ಇಟ್ಕೊಂಡೇ ಮಾಡಬೇಕು ಅಂತದ್ದು, ಓಕೆನಾ? ಸಾಂಗ್
ದಿನ ಕುಡಿಯೋದು ಹಾಲು, ಧ್ರುವಂತೋಗಿ ಕ್ಲೀನು ಮಾಡಿ ಡೈನಿಂಗು ಹಾಲು.
ಇವಾಗ ಧ್ರುವಂತ್ ಹೋಗಿ ಕ್ಲೀನಿಂಗ್ ಮಾಡಿ, ಡೈನಿಂಗ್ ಟೇಬಲ್ ಇರುತ್ತಲ್ಲ ಅದು ಕ್ಲೀನ್ ಮಾಡಿ ಹೋಗಿ ಅನ್ನೋದು ಯಾರಿಗಾದ್ರೂ ಕೆಟ್ಟದಾಗ ಅನ್ಸುತ್ತಾ ಹೇಳಿ. ಆ್ಯಂಡ್ ಜೊತೆಗೆ ತುಂಬ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾರೆ ಧ್ರುವಂತವರು. ಈ ಬಿಗ್ ಬಾಸ್ ಮನೇಲಿ ತುಂಬ ನಿಷ್ಠೆಯಿಂದ ಕೊಟ್ಟಿರುವಂಥ ಕೆಲಸನ ಬೇಕಾದ್ರೆ ಎಷ್ಟೇ ಕೆಲಸನೂ ಕೂಡ ತುಂಬ ಚೆನ್ನಾಗೇ ಮಾಡ್ತಾರೆ ಅಂತ ಕೂಡ ಹೇಳ್ಬೋದು. ಅದನ್ನು ತೋರಿಸ್ಕೊಳ್ಳೋದು ಇಲ್ಲ, ಹೇಳ್ಕೊಳ್ಳೋದು ಇಲ್ಲ, ನಾನು ಮಾಡ್ತಿದ್ದೀನಿ ಅಂತ ಕೂಡ ಹೇಳ್ಕೊಳ್ಳಲ್ಲ ಆ ವ್ಯಕ್ತಿ. ಆ್ಯಂಡ್ ಆ್ಯಕ್ಚುಲಿ ರಘುವಣ್ಣ ಒಂದ್ಸಲ ಕ್ಯಾಪ್ಟನ್ಸಿ ಇದಕ್ಕೆ ಸೆಲೆಕ್ಟ್ ಮಾಡ್ಬೇಕಾದ್ರೆ ಇವ್ರ ನೇಮ್ನ ತಗೋತಾರೆ, ಅದು ಕ್ಲೋಸ್ ಇಲ್ಲ ಅಂದರೂ ಕೂಡ. ಸೊ ಅಲ್ಲೇ ಗೊತ್ತಾಗುತ್ತೆ ಇವರು ಎಷ್ಟು ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾರೆ ಅಂತ. ಸೊ ಇಲ್ಲಿ ಅದನ್ನು ಕ್ಲೀನ್ ಮಾಡಿ ಮಾಡೋವಂಥದ್ದು ಏನಿದೆ ಅದನ್ನ ಇಟ್ಕೊಂಡೇ ಸಾಂಗ್ ಮಾಡೋವಂಥದ್ದು ಯಾವ ರೀತಿ ಕೆಟ್ಟದಾಗ ಅನ್ಸುತ್ತೆ ಹೇಳಿ, ಟ್ರಿಗರ್ ಮಾಡ್ದಂಗೆ ಹೇಗೆ ಅನ್ಸುತ್ತೆ ಹೇಳಿ. ಆ್ಯಂಡ್ ಜೊತೆಗೆ ತಾನು ಮಾಡುವಂಥ ಕೆಲಸನ ದೇವ್ರ ರೀತಿ ನೋಡುವಂಥ ನಮ್ಮ ಧ್ರುವಂತವ್ರು ಏನಿದ್ದಾರೆ ಅವರು ಅದನ್ನೇ ಇಟ್ಕೊಂಡು ಟ್ರಿಗರ್ ಆಗ್ತಿದ್ದಾರೆ ಅಂದರೆ ಇಲ್ಲಿ ಉದ್ದೇಶಗಳು ಯಾಕೋ ಸರಿ ಬರ್ತಿಲ್ಲ ಅನ್ನೋದು ಕೂಡ ಕ್ಲಿಯರಾಗಿ ಗೊತ್ತಾಗುತ್ತೆ. ಓಕೆನಾ?
ನನ್ನ ಹೆಸರು ಬಂದ್ರೆ ಮಾತ್ರ.
ಎಲ್ರ
ನನ್ನ ಹೆಸರು ಬಂದರೆ ಮಾತ್ರ. ಸೊ ಇದೆಲ್ಲ ಏನು ಸ್ಟಾರ್ಟ್ ಮಾಡಿದವ್ರು ಯಾರು ಇಲ್ಲಿ? ಸೊ ಅದು ಕೂಡ ತಮಾಷೆ ಇರೋದನ್ನ ತಮಾಷೆಗೆ ತಗೋಬೋದಾಗಿತ್ತು, ತಗೊಂಡಿಲ್ಲ. ಓಕೆ, ಅವ್ರಿಗೆ ಟ್ರಿಗರ್ ಕೂಡ ಆಗಿರ್ಬೋದು ಅಂತ ಅನಿಸುತ್ತೆ. ಓಕೆನಾ? ಆದರೆ ಇಲ್ಲಿ ಹುರು ಕೂಡ ವಾರ್ನಿಂಗ್ ಕೊಡ್ತಾ ಇದ್ದಾರೆ. ಸೊ ಮುಂದೆ ಏನಾಗುತ್ತೆ ಅದು ಕೂಡ ವಾರ್ನಿಂಗ್ ಆಗಿ ಬಂದೇ ಬರುತ್ತೆ, ಇದು ಪಕ್ಕ ಅಲ್ವಾ? ಜೊತೆಗೆ ನನ್ನ ಹೆಸರು ತಗೋಬೇಡ ಅನ್ನೋ ರೀತಿ ಬರ್ತಾ ಇದೆ, ನನ್ನ ಬಗ್ಗೆ ಹಾಡು ಹೇಳ್ಬೇಡ ಅನ್ನೋದು, ಮಾಡಬೇಡ ಅನ್ನೋದು, ಈ ಥರ ಮಾಡಬೇಡ ಅನ್ನೋದು ಕೂಡ ಇದು ಲೆಕ್ಕಾಚಾರ ಬರುತ್ತೆ. ಓಕೆನಾ? ಆದರೆ ನಾನು ಇಲ್ಲಿ ಒಂದೇ ಒಂದು ಪ್ರಶ್ನೆ ಹೇಳುವಂಥದ್ದು, ತುಂಬ ಜನ ಇವಾಗ ಧ್ರುವಂತ್ ಸರಿ ಅಂತ ಕೂಡ ಹೇಳ್ಬೋದು. ನನಗೊಂದೇ ಒಂದು ಪ್ರಶ್ನೆ, ಇದೇ ಧ್ರುವಂತವರು ರಕ್ಷಿತ್ ಅವರು ತನ್ನ ಪಾಡಿಗೆ ಆ ಹುಡುಗಿ ತಾನು ಏನೇ ಮಾಡ್ಕೋತಿದ್ರು ಕೂಡ ಹೋಗಿ ಟ್ರಿಗರ್ ಮಾಡೋದು, ಇನ್ನೊಂದೇನೋ ಮಾಡೋವಂಥದ್ದು, ಟ್ರಿಗರ್ ಮಾಡೋದಕ್ಕೆ ಏನೇನು ಮಾಡಬೇಕು ಅದೆಲ್ಲ ಮಾಡೋವಂಥದ್ದು, ರೇಗ್ಸುವಂಥದ್ದು, ಆ ಬಾಡಿ ಲ್ಯಾಂಗ್ವೇಜೆಲ್ಲ ಇದು ಮಾಡೋವಂಥದ್ದು, ಇದೆಲ್ಲ ಸರಿನಾ? ತಾನು ಬೇಕಾದ್ರೆ ಯಾರಿಗೆ ಏನು ಬೇಕಾದ್ರೂ ಮಾತಾಡ್ಬೋದು, ಹೇಗೆ ಬೇಕಾದ್ರೂ ಮಾತಾಡ್ಬೋದು, ಆದರೆ ಬೇರೆಯವ್ರು ಮಾಡಿದ್ರೆ ತಗೊಳಕ್ಕಂತೂ ಆಗಲ್ಲ. ಇಲ್ಲಿ ಗಿಲ್ಲಿಗೂ ಮತ್ತು ಧ್ರುವಂತ್ಗೂ ಇರೋದು ಇಷ್ಟೇ ಡಿಫ್ರೆನ್ಸ್. ಗಿಲ್ಲಿ ಕೊಡೋಕ್ಕೂ ರೆಡಿ, ತಗೊಳಕ್ಕೂ ರೆಡಿ. ಬಟ್ ಇಲ್ಲಿ ಧ್ರುವಂತ್ ಕೊಡೋಕೆ ಮಾತ್ರ ರೆಡಿ, ತಗೊಳಕ್ಕೆ ರೆಡಿ ಇಲ್ಲ. ಇದು ಯಾವ ನ್ಯಾಯ ಗುರು? ಇವಾಗ ತನಗೆ ಇದೆಲ್ಲ ವಿಷಯ ಟ್ರಿಗರ್ ಆಗುತ್ತೆ ಅನ್ನೋದೇ ಮೇನ್ ಪಾಯಿಂಟ್ ಆಯಿತು ಅನ್ನೋದಾದರೆ ತಾವು ಮಾಡ್ತಿರುವಂಥ ವಿಷಯಗಳು ಬೇರೆಯವ್ರು ಟ್ರಿಗರ್ ಮಾಡುತ್ತೆ. ಸೊ ಇವಾಗ ನಾನು ಕೇಳುವಂಥದ್ದು, ಧ್ರುವಂತ್ ಸರಿ ಅಂತ ಹೇಳೋರು ಯಾರು ಇದ್ದರೆ ಇವಾಗ ಇವ್ರು ಹೋಗ್ಬಿಟ್ಟು ರಕ್ಷಿತ್ ಅವ್ರ ವಿಷಯದಲ್ಲಿ ಮಾತಾಡ್ತಾರಲ್ಲ, ಕೆಲವು ವಿಷಯಗಳನ್ನ ಮಾಡ್ತಾರಲ್ಲ, ಅದು ಹೆಂಗೆ ಅದು ಟ್ರಿಗರ್ ಮಾಡ್ದಂಗೆ ಆಗಲ್ಲ, ಎಂಜಾಯ್ಮೆಂಟ್ ಆಗುತ್ತೆ? ಬಟ್ ಆ ಕಮೆಂಟ್ಗಳು ಕೂಡ ನೋಡಿದ್ದೆ ನಾನು, ಅಲ್ಲಿ ಪಾಯಿಂಟ್ ಟು ಪಾಯಿಂಟ್ ಹೋದರೆ ಅದನ್ನು ಯಾವ ರೀತಿ ಜನ ಹೇಳ್ತಾರೆ ಅಂದರೆ ಆ ಕಮೆಂಟ್ಗಳಲ್ಲಿ ರಕ್ಷಿತನ ಎಕ್ಸ್ಪೋಸ್ ಮಾಡೋದಂತೆ, ಅದು ಎಕ್ಸ್ಪೋಸು. ಹಾಗಾದ್ರೆ ಗಿಲ್ಲಿ ಮಾಡ್ತಿರೋದು ಅದೇ ರೀತಿ ಇರ್ಬೋದಲ್ವಾ? ಸೊ ಆನ್ಸರ್ ಮಾಡಿರಿ. ಬಟ್ ಇಲ್ಲಿ ನನ್ನ ಪ್ರಕಾರ ನಾವು ಒಬ್ಬರನ್ನ ಕಳೆಯಕ್ಕೆ ರೆಡಿ ಇರ್ತೀವಿ ಅಂದರೆ ನಾವು ಎಳ್ಸ್ಕೊಳ್ಳೋಕೆ ಕೂಡ ರೆಡಿ ಇರಬೇಕಾಗುತ್ತೆ, ಅಷ್ಟೇ ಮೇನ್ ಪಾಯಿಂಟ್ ಆಗುವಂಥದ್ದು. ಆ್ಯಂಡ್ ಇಲ್ಲಿ ವಿಷಯ ಇರೋದೇ ಬೇರೆ, ಆ್ಯಂಡ್ ಈ ಬಿಗ್ ಬಾಸ್ ಇರೋದು ಅದನ್ನೇ ಮಾಡ್ತಿರ್ಬೇಕಾದ್ರೆ ಇಲ್ಲಿ ಧ್ರುವಂತವ್ರು ಮಾಡ್ತಿರೋದು ಯಾಕೋ ಅತಿರೇಕ ಆಗ್ತದೆ. ಜೊತೆಗೆ ಮೇನ್ ಆಗಿ ಇಲ್ಲಿ ಗಿಲ್ಲಿನ ತರಬೇಕು, ನೆಗೆಟಿವ್ ಮಾಡಬೇಕು ಅಥವಾ ಸ್ಕ್ರೀನ್ ಸ್ಪೇಸ್ ತೊಗೋಬೇಕು ಅನ್ನೋದೇ ಮೇನ್ ಪಾಯಿಂಟ್ ಆಗಿದೆ ಅನ್ನೋದು ಕೂಡ ಗೊತ್ತಾಗ್ತಿದೆ. ಸೀಕ್ರೆಟ್ ರೂಮ್ಗೆ ಹೋದ್ಮೇಲೆ ತುಂಬ ವಿಷಯಗಳು ಗೊತ್ತಾಗಿದೆ. ಜೊತೆಗೆ ಇನ್ನೊಂದೇನಪ್ಪ ಅಂದರೆ ಅಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಸ್ಪರ್ಧಿಗಳು ಬಂದ್ರಲ್ಲ, ಸಾರಿ ಫ್ಯಾಮಿಲಿ, ಆಮೇಲೆ ಕೂಡ ಗೊತ್ತಾಗಿದೆ ಯಾರು ಸ್ಕ್ರೀನ್ ಸ್ಪೇಸ್ ಜಾಸ್ತಿ ಸಿಗ್ತದೆ, ಯಾರು ಕಾಣಿಸ್ಕೊತಿದ್ದಾರೆ ಅಂತ. ಸೊ ಅವ್ರ ಜೊತೆ ಜಗಳ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಕಾಣಿಸ್ಕೊಳ್ಳೋದು ಯಾರು? ನಾವೇ. ಪಾಸಿಟಿವ್ ನೆಗೆಟಿವ್ ಒಟ್ಟನ್ನ ಕಾಣಿಸ್ಕೋಬೇಕಂತ ಒಂದು ಸಲ ಯೋಚನೆ ಬಂತು ಅಂದರೆ ಇದೇ ಕೆಲಸಗಳಾಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ.
ಬಗ್ಗೆನೂ ಬರೀತಾವೆ.
ನೀನ್ ಹಿಂಗೆಲ್ಲ
ಎಲ್ಲರ ಬಗ್ಗೆನೂ ಬರೀತಿದ್ದಾರೆ, ಅದು ಪಾಯಿಂಟ್.
ಆಡಿದ್ರೆ ಅರ್ಧ ಹಾಕ್ಬಿಡ್ತೀನಿ ನಾನು.
ಅರ್ಧ ಹಾಕ್ಬಿಡೋರಂತೆ. ಅಲ್ಲಿ ಪಾಯಿಂಟ್ಗಳದ್ದು ಯಾವ್ದಾದ್ರು ರಾಂಗ್ ಇದೆಯಾ ಹೇಳಿ, ಅಥವಾ ಕೇಳಿಸ್ಕೊಳ್ಳೋಕೆ ಅಸಹ್ಯ ಆಗಿದೆ ಇಲ್ವಲ್ಲ? ಧ್ರುವಂತ ಅಷ್ಟು ನಿಷ್ಠೆಯಿಂದ ಮಾಡುವಂಥ ನೀವು ಮಾಡುವಂಥ ಕೆಲಸನೇ ಬರೆದಿರುವಂಥದ್ದು, ಅದರಲ್ಲಿ ತಪ್ಪು ಅಂತ ಅನ್ಸುತ್ತಾ? ಆ್ಯಂಡ್ ಅದನ್ನು ತಮಾಷೆಗೆ ಬರೆದಿರೋದು ಅಥವಾ ಏನೋ ವ್ಯಂಗ್ಯವಾಗೂ ಅಲ್ಲ. ಸೊ ಅದನ್ನು ಕೂಡ ಅರ್ಥ ಮಾಡ್ಕೋಬೋದಾಗಿತ್ತಲ್ವಾ ಧ್ರುವಂತ್ ಅವರು? ಏನೋಪ್ಪ.
ಬೇಕು.
ಒಂದು ಅಸಹ್ಯ ಅವನ್ ಮಾತ್ರ ಇಟ್ಕೊಳಕ್ಕೆ.
ಅಸಹ್ಯ ಅಸಹ್ಯ ಅಂದರೆ ಏನು ಅರ್ಥ ಅಂತ ಗೊತ್ತಾಗ್ತಿಲ್ಲ. ಅಸಹ್ಯ ಅಸಹ್ಯ. ಹಂಗಾರೆ ಇವ್ರು ಮಾಡೋದೆಲ್ಲ ಅಸಹ್ಯ ಅಲ್ವಾಗಿರ?
ಪಸಯ್ಯ ಬೇಡ ಅಣ್ಣ.
ನೀನು ಹೋಯ್ತಾರ ನಿನ್ ಮನೆಗ್ ಬಂದಿಲ್ಲ ಕಣಲೇ.
ನನಗೆ ಅಣ್ಣ
ಕಣಲೇ. ಸೊ ಕಾಡ್ಲೆ ಅಂದರೆ ಏನು ಗೊತ್ತಾ ವಿಶೇಷ, ಇವ್ರ ಮಧ್ಯೆ ಮೊದಲೇ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಒಂದಿಷ್ಟು ವಿಷಯಗಳಾಗಿದೆ ಆಲ್ರೆಡಿ, ಇದು ಟ್ರಿಗರ್ ಆಗುತ್ತೆ ಅಷ್ಟೇ, ನೀನು ಎಂಥದ್ದು ಅಲ್ಲ ಇದು.
ಟ್ರಿಗರ್ ಮಾಡ್ಬೇಡ, ಹೋಗು.
ಏ ಏನ್ ಮಾಡ್ತೀಯ ನೀನು?
ಉಗ್ರಲ್ಲಿ ಹೊಡೆಸಾಯ್ಸ್ಬಿಡ್ತೀನಿ, ಹೋಗು.
ಏನ್ ಮಾಡ್ತೀಯ? ಓಡಿ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಗಿಲ್ಲಿನೂ ಹೊಡಿತೀನಿ ರೀತಿ ಅಂತ ಹೇಳ್ಬಾರ್ದು, ಬಟ್ ಅದೇ ಉಗ್ರಲ್ಲಿ ಅಂತ ಬಂದಾಗ ಓಕೆ, ಸೊ ಬೇರೆ ಥರನೇ ಹೇಳ್ತಾರೆ ಅನ್ನೋದು ಅರ್ಥ ಆಗುತ್ತೆ. ಬಟ್ ಏನಪ್ಪ ಅಂದರೆ ಇಲ್ಲಿ ಒಂದು ವಿಷಯ ಏನು ಗೊತ್ತಾ, ಇಲ್ಲಿ ಒಂದು ಸಲ ಇಷ್ಟು ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂದರೆ ಏನಾಗುತ್ತೆ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಇಲ್ಲಿ, ಓಕೆನಾ. ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ ಇರಷ್ಟು ದಿನ ಏನು ಮಾಡಬೇಕು ಅನ್ನೋ ಕ್ಲಾರಿಟಿ ಇವಾಗ ಧ್ರುವ ಅಂತ ಬಂದಿದೆ. ಇದನ್ನು ತುಂಬ ಬೇಗ ಮಾಡಿರೋ ಚೆನ್ನಾಗಿರ್ತಿತ್ತೇನೋ ಅಂತ ಅನ್ಸುತ್ತೆ, ಬಟ್ ಲೇಟ್ ಆಗಿದೆ. ಆ್ಯಂಡ್ ಇದ್ರ ಜೊತೆಗೆ ಇನ್ನೊಂದು ಹಿಂಗೆ ಗೊತ್ತಾ, ಮಾಡೋದೇನು ತಪ್ಪಲ್ಲ, ನೀವು ಇನ್ನೊಬ್ರು ಟ್ರಿಗರ್ ಮಾಡಿ ಇನ್ನೊಬ್ರು ಏನೋ ಮಾಡಿ ನೀವು ಸ್ಕ್ರೀನ್ ಸ್ಪೇಸ್ ತೊಗೋಬೇಕು ಅಂತ ಪ್ಲ್ಯಾನ್ ಮಾಡ್ತೀರಾ, ಸ್ಟ್ರಾಟಜಿ ಮಾಡ್ತೀರಾ, ಇನ್ನೊಬ್ರನ್ನ ಎಕ್ಸ್ಪೋಸ್ ಮಾಡಬೇಕು ಅಂತ ಕೂಡ ಅಂದ್ಕೊಂಡಿದ್ದೀರಾ ಅಂದರೆ ಗುಡ್ ಸ್ಟ್ರಾಟಜಿನೇ. ಯಾಕಂದರೆ ಗೇಮಲ್ಲಿ ಅದು ಮಾಡಬೇಕಾಗತ್ತೆ, ನಾವು ಮುಂದೆ ಹೋಗಬೇಕಾದ್ರೆ ಇನ್ನೊಬ್ಬರನ್ನ ಯಾರನ್ನ ಬಿಡಿಸ್ಬಿಟ್ಟೆ ಹೋಗಬೇಕಾಗತ್ತೆ, ಅದನ್ನು ಮಾಡ್ತಾರೆ ಈ ಬಿಗ್ ಬಾಸ್ ಮೇಲೆ, ಓಕೆನಾ. ಹಿಂಗಿರಬೇಕಾದ್ರೆ ಬೇಕಾಗಿರೋದಿಷ್ಟೇ, ತಾವು ಕಾಲು ಎಳೀತಿದ್ದೀರ ಅಂದರೆ ಕಾಲು ಎಳ್ಸ್ಕೊಳಕ್ಕೆ ರೆಡಿ ಇರಬೇಕಾಗತ್ತೆ. ಇವಾಗ ತುಂಬ ಸಿಂಪಲ್ ಗೈಸ್, ಯಾರಾದರೂ ಈಗ ಧ್ರುವಂತ್ ಮಾಡಿದ್ದು ಸರಿ, ಗಿಲ್ಲಿ ಮಾಡಿದ ತಪ್ಪು ಅಂತಂದರೆ ತುಂಬ ಒಂದು ಆನ್ಸರ್ ಮಾಡಿರಿ. ಧ್ರುವಂತ್ ಏನು ಮಾಡ್ತಿದ್ದಾನಪ್ಪ ಆಗಿದ್ರೆ, ರಕ್ಷಿತನ ವಿಷಯದಲ್ಲಿ ಬೇಕು ಬೇಕು ಅಂತ ಏನೇನೋ ಮಾಡ್ತಿರೋದೆಲ್ಲ ಸರಿನಾ, ಅಷ್ಟೇ ಮುಗೀತು. ಸೊ ಇಷ್ಟೇ, ಇಲ್ಲಿ ಧ್ರುವಂತ್ ಮಾಡಿದ್ರೆ ಮಾತ್ರ ಸರಿ, ಗಿಲ್ಲಿ ಮಾಡಿದ್ರೆ ಎಲ್ಲ ಕೂಡ ತಪ್ಪಾಗ್ತದೆ. ಆ್ಯಂಡ್ ನಾನು ಒಂದು ವಿಷಯ ಅಬ್ಸರ್ವ್ ಮಾಡಿರೋದೇನೆಂದರೆ ಈ ವಾರ ಕಂಪ್ಲೀಟ್ ಗಿಲ್ಲಿ ವಿಷಯಗಳು ನೆಗೆಟಿವ್ ಆಗೇ ಹೋಗ್ತಿದೆ. ಬಟ್ ಆ್ಯಕ್ಚುಲಿ ವಿಷಯ ಬೇರೆನೇ ಇದೆ, ಪಾಯಿಂಟ್ ಕೂಡ ಇದೆ. ಲೈವ್ ನೋಡಿರೋರಿಗೆ, ಕೆಲವು ಕ್ಲಿಪ್ಗಳನ್ನ ಅರ್ಥ ಮಾಡ್ಕೊಂಡಿರೋರಿಗೆ ಗಿಲ್ಲಿ ಎಲ್ಲಿ ಸರಿ, ಗಿಲ್ಲಿ ಯಾವ ಪಾಯಿಂಟ್ ಇಟ್ಕೊಂಡು ಮಾತಾಡ್ತಿದ್ದಾನೆ, ಏನು ಕತೆ ಅನ್ನೋದು ಅರ್ಥ ಆಗಿರುತ್ತೆ. ಸೊ ನೋಡುವ ಎಲ್ಲಿಗೆ ಹೋಗುತ್ತೆ ಏನು ಕತೆ ಅಂತ. ಆದಷ್ಟು ಬೇಗ ಇನ್ನೊಂದು ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಆದರೆ ಓಕೆನಾ. ಇಲ್ಲ ಲೈವ್ ಬಂದರೆ ಕೆಲವು ವಿಷಯನ ಕ್ಲಾರಿಟಿ ಕೂಡ ಕೊಡೋಣ, ಇವತ್ತು ಮಾತಾಡೋಣ, ತುಂಬ ವಿಷಯಗಳ ಬಗ್ಗೆ ಕೂಡ ಮಾತಾಡೋದಿದೆ, ಪಾಯಿಂಟ್ ಟು ಪಾಯಿಂಟ್, ಓಕೆನಾ. ನಿಮಗೆ ಅನಿಸುತ್ತೆ ಗೈಸ್, ಇಲ್ಲಿರುವಂಥ ಸಿಂಪಲ್ ವಿಷಯನ ಕಾಂಪ್ಲಿಕೇಟ್ ಮಾಡ್ಕೊಂಡು ಹೋಗ್ತಿರೋಂಥ ಈ ಸ್ಪರ್ಧಿಗಳ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.